ಹೆಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಸಿಂಪಲ್ ರೆಸಿಪಿ ಆಲೂಗೆಡ್ಡೆ ಮತ್ತು ಹಸಿ ಬಟಾಣಿ ಇದು ಮಾಡಿ ಒಂದು ಸಿಂಪಲ್ ಆಗಿ ಒಂದು ಕರಿ ರೆಸಿಪಿ ಇದು. ಓಕೆನಾ? ನಾರ್ತ್ ಇಂಡಿಯನ್ ಕರಿ ರೆಸಿಪಿ ಇದು. ಇದು ಆ್ಯಕ್ಚುಲಿ ತುಂಬಾ ಸಿಂಪಲಾಗಿ ಮಾಡ್ಬೋದು, ಇವನ್ ಬ್ಯಾಚುಲರ್ಸ್ ಕೂಡ ಮಾಡ್ಬೋದು. ಇದಕ್ಕೆ ಬೇಕಾಗಿರೋದಿಷ್ಟೇ: ಟೊಮೆಟೊ ಒಂದು ದೊಡ್ಡದು ಹೆಚ್ಕೊಂಡಿದ್ದೀನಿ, 2 ಹಸಿಮೆಣಸಿಕಾಯಿ, 1 ಇಂಚಷ್ಟು ಶುಂಠಿ ತುರಿದಿಟ್ಕೋಬೋದು, ಬೇಕಾದರೆ ನಾನು ಜಬ್ಬಿ ಇಟ್ಕೊಂಡಿದ್ದೀನಿ, 3 ಆಲೂಗಡ್ಡೆ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಧನಿಯಾ ಪುಡಿ ಮತ್ತು ಕೆಂಪು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಯಾಕೆಂದರೆ ಹಸಿಮೆಣಸಿಕಾಯಿ 2 ತೊಗೊಂಡಿರೋದ್ರಿಂದ ಆಲ್ರೆಡಿ ಇದರಲ್ಲೂ ಖಾರ ಇರುತ್ತೆ, ಇದು ಖಾರ ಆಗುತ್ತೆ. ತುಂಬ ಸ್ಪೈಸಿ ಯೂಸ್ ಮಾಡಲ್ಲ ಕೆಲವರು, ಸೊ ಹಾಗಾಗಿ ಲಿಮಿಟಾಗಿ ತೊಗೊಳ್ತಾ ಇದ್ದೀನಿ. ನಿಮಗೆ ಹೇಗೆ ಬೇಕು ಸ್ಪೈಸಿ ಹಾಗೆ ಯೂಸ್ ಮಾಡಿ. ಫಸ್ಟು ನಾನು ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ. ಈಗ ಇದಕ್ಕೆ ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಈಗ ಶುಂಠಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಈಗ ಇದಕ್ಕೆ ಧನಿಯಾ ಪೌಡರ್, ಸ್ವಲ್ಪ ಸ್ಮ್ಯಾಶ್ ಆಗಲಿ, ಚೆನ್ನಾಗಿ ಬೇಯಿಸ್ಕೊಳ್ಳಿ ಟೊಮೆಟೊನ. ಈಗ ಇದಕ್ಕೆ ರೆಡ್ ಚಿಲ್ಲಿ ಪೌಡರ್, ಇದು ಟೊಮೆಟೊ ಬೆಂದಿದೆ, ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಸ್ವಲ್ಪ. ಈಗ ಗ್ರೀನ್ ಪೀಸ್ ಹಾಕೋತಾ ಇದ್ದೀನಿ ಒಂದು ಬಟ್ಲಷ್ಟು.
ಕೆಲವರು ಪೊಟ್ಯಾಟೊನ ಬಾಯ್ಲ್ ಮಾಡಿನೂ ಹಾಕ್ತಾರೆ, ಕೆಲವರು ಹಾಗೇನೆ ಹಾಕ್ತಾರೆ. ನಾನು ಹಾಗೇನೆ ಹಾಕ್ತಾಯಿದ್ದೀನಿ. ಬಾಯ್ಲ್ ಮಾಡಿ ಹಾಕಿದ್ರೆ ತುಂಬ ಸಾಫ್ಟ್ ಸಾಫ್ಟ್ ಅನಿಸುತ್ತೆ. ಸೊ ಹಾಗಾಗಿ ಬಾಯ್ಲ್ ಮಾಡ್ತಾ ಇಲ್ಲ, ಹಾಗೇನೆ ಹಾಕ್ತಾಯಿದ್ದೀನಿ. ಈ ಗ್ರೇವಿ ಹಬ್ಬ ಹರಿದಿನ ಏನಾದ್ರು ಪೂಜೆ ಇದೆ, ವ್ರತ ಇದೆ ಅನ್ನೋ ಟೈಮಲ್ಲಿ ಆನಿಯನ್ನು ಗಾರ್ಲಿಕ್ಕು ತಿನ್ನಲ್ಲ ಕೆಲವರು, ಆ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ತುಂಬಾ ಈಸಿ ರೆಸಿಪಿ, ಬೇಗನೂ ಆಗುತ್ತೆ. ಚಪಾತಿ, ರೊಟ್ಟಿ, ಪೂರಿ, ದೋಸೆ ಇಷ್ಟಕ್ಕೂ ಆಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನೀರು ಹಾಕಿ. ನಾನು ಇದರಲ್ಲಿ 1 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಗ್ರೇವಿ ಥರ ಆಗಬೇಕು, ಮತ್ತು ಪೊಟ್ಯಾಟೊ ಕೂಡ ಬಾಯ್ಲ್ ಆಗಬೇಕು. ಹಾಗಾಗಿ 1.5 ಗ್ಲಾಸಷ್ಟು ಈ ಥರ ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ತಾಯಿದ್ದೀನಿ. ಈಗ ಟೇಸ್ಟ್ ನೋಡ್ಕೊಳ್ಳಿ, ಸಾಲ್ಟ್ ಎಲ್ಲ ಕರೆಕ್ಟ್ ಇದೆಯಾ ಹೇಗಿದೆ ಅಂತ. ಉಪ್ಪು ಖಾರ ಬೇಕಾದರೆ ಮೇಲೆ ಸ್ವಲ್ಪ ಆ್ಯಡ್ ಆನ್ ಮಾಡ್ಕೋಬೋದು. ಎಲ್ಲ ಬೆರೆತ್ಕೊಂಡಿದೆ. ಉಪ್ಪೇನಾದ್ರು ಕಮ್ಮಿ ಇದ್ದರೆ ಈ ಸ್ಟೇಜಲ್ಲಿ ಆ್ಯಡ್ ಆನ್ ಮಾಡ್ಕೊಳ್ಳಿ. ಲಿಡ್ ಕ್ಲೋಸ್ ಮಾಡಿ ಒಂದು 15 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಿ. ಯಾಕೆಂದರೆ ಪೊಟ್ಯಾಟೊನೂ ಬಾಯ್ಲ್ ಆಗಬೇಕು, ಗ್ರೀನ್ ಪೀಸ್ ಕೂಡ ಬಾಯ್ಲ್ ಆಗಬೇಕು. ಸೊ ಒಂದು 15 ಮಿನಿಟ್ಸ್ ಟೈಮ್ ಕೊಡಿ. ನೋಡಿ, ಆಫ್ಟರ್ 15 ಮಿನಿಟ್ಸು ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಹಿಂಗೆ ಮಾಡಿದ್ರೆ ಸ್ಮ್ಯಾಶ್ ಆಗುತ್ತೆ ನೋಡಿ ಪೊಟ್ಯಾಟೊ. ಇದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿಗೆ ಪೊಟ್ಯಾಟೊ ಮತ್ತು ಇದು ಬಾಯ್ಲ್ ಆಗುತ್ತೆ. 15 to 20 ಮಿನಿಟ್ಸಲ್ಲಿ ಈ ಗ್ರೇವಿನ ಮಾಡ್ಕೊಬೋದು. ಯಾವುದು ಮಿಷಿನಲ್ಲಿ ರುಬ್ಕೊಳ್ಳೋಂಗಿಲ್ಲ, ಮಿಕ್ಸಿನಲ್ಲಿ ಹಾಕ್ಕೊಂಡು. ಸೊ ಎಲ್ಲ ಈಸಿ ರೆಸಿಪಿ, ಈವನ್ ಬ್ಯಾಚುಲರ್ಸ್ಗೆ ಆಲ್ಸೋ.
Thank you all. Thank you for watching my video. Please like, share, comment and subscribe my YouTube channel Mom with Bebo. Once again, thank you all. Bye bye.